ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T twenty ವಿಶ್ವಕಪ್ಗಾಗಿ ಘೋಷಿಸಿದರು ಭಾರತದ ಹೊಸ ವಿಕೆಟ್ ಕೀಪರ್. ಇನ್ನು kl rahul, Rishab pant, Sanju samson ಪೈಪೋಟಿ ಅಂತ ಹೇಳ್ಬೋದು. ಅಂದರೆ ಜೂನ್ ತಿಂಗಳಲ್ಲಿ ಈಗ T twenty world cup ಕೂಡ ಸ್ಟಾರ್ಟ್ ಆಗ್ತಿದೆ. ಅಂದರೆ ಈಗೇನಪ್ಪ ಅಂದರೆ I P L ಮುಕ್ತಾಯದ ಬೆನ್ನಲ್ಲೇ T twenty world cup ಕೂಡ ಇದೆ. ಹೀಗಾಗಿ ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ನಮ್ಮ ಭಾರತ ತಂಡದಲ್ಲಿ ದ ಹೊಸ ವಿಕೆಟ್ ಕೀಪರನ್ನು ಕೂಡ ಈಗ ಘೋಷಣೆ ಮಾಡಿದ್ದಾರೆ. ಅಂದರೆ ಆ ಒಂದು ವಿಕೆಟ್ ಕೀಪರ್ ಯಾರಪ್ಪ ಅಂತ ನೋಡೋದಾದರೆ, ಇನ್ನು ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಟೀಮ್ ಇಂಡಿಯಾದಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ವಿಕೆಟ್ ಕೀಪರ್ ಯಾರಾಗಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಟೀಮ್ ಇಂಡಿಯಾದ ವಿಕೆಟ್ ಕೀಪರ್ ರೇಸ್ನಲ್ಲಿ kl rahul, Rishab pant, Sanju samson, Ishan Kishan ನಾಲ್ಕು ಜನ ಪೈಪೋಟಿದೆ. ಬಟ್ ಯಾರಾಗ್ತಾರೆ ಅಂತ ನೋಡಿದ್ರೆ, ಅಂದರೆ ಇತ್ತೀಚೆಗೆ ಒಂದು ಅಫಿಷಿಯಲ್ ಆಗಿ ಒಂದು ರಿಪೋರ್ಟ್ ಕೂಡ ಬಂದಿತ್ತು. ಅಂದರೆ Sanju samson ಅವರನ್ನು ನಾವು ಈಗ ಟೀಮ್ ಇಂಡಿಯಾಗೆ ವಿಕೆಟ್ ಕೀಪರ್ ಆಗಿ ಮೊದಲ ಆದ್ಯತೆ ನೀಡ್ತೀವಂತ ಹೇಳಿದರು. ಅಂದರೆ ಫಸ್ಟ್ ಚಾಯ್ಸ್ Sanju samson ಆಗಿದ್ದಾರೆ. ಬಟ್ Sanju samson ಅವರು ಪ್ಲೇಯಿಂಗ್ ಎಲೆವನಲ್ಲಿ ಕಾಣಿಸಿಕೊಳ್ಳುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹಾಗೆ Rishab pant ಮತ್ತು kl rahul ಕೂಡ ಇದ್ದಾರೆ. ಬಟ್ ಯಾರಿಗೆ ಬಿ ಸಿ ಸಿ I ಮಣೆ ಹಾಕತ್ತಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಏನಪ್ಪ ಅಂದರೆ Sanju samson ಅವರು ಟೀಮ್ ಇಂಡಿಯಾಗೆ ವಿಕೆಟ್ ಕೀಪರ್ ಆಗಿ ಮೊದಲ ಚಾಯ್ಸ್ ಆಗಿದ್ದಾರೆ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.